ಚಿಕ್ಕ ಮಕ್ಕಳಿಗಾಗಿ ಗಣರಾಜ್ಯೋತ್ಸವ ಭಾಷಣ ಕನ್ನಡದಲ್ಲಿ. Republic Day speech in Kannada for childrens. ಮಾನ್ಯ ಶಿಕ್ಷಕರೇ, ನನ್ನ ಪ್ರಿಯ ಸ್ನೇಹಿತರೇ, ನಮಸ್ಕಾರ. ಇಂದು ನಾವು ಎಲ್ಲರೂ ಒಟ್ಟಾಗಿ ಗಣರಾಜ್ಯೋತ್ಸವವನ್ನು ಆಚರಿಸಲು ಇಲ್ಲಿ ಸೇರಿದ್ದೇವೆ. ಪ್ರತಿ ವರ್ಷ ಜನವರಿ ಇಪ್ಪತ್ತಾರರಂದು ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. ಈ ದಿನ ನಮ್ಮ ದೇಶದ ಸಂವಿಧಾನ ಜಾರಿಗೆ ಬಂದ ದಿನ. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನು ರಚಿಸಿದರು. ಅವರು ನಮ್ಮ ದೇಶದ ಹೆಮ್ಮೆಯ ವ್ಯಕ್ತಿ. ಭಾರತವು ನನ್ನ ತಾಯಿ ದೇಶ. ನಾವು ಭಾರತವನ್ನು ತುಂಬ ಪ್ರೀತಿಸಬೇಕು. ನಮ್ಮ ರಾಷ್ಟ್ರಧ್ವಜದಲ್ಲಿ ಕೇಸರಿ, ಬಿಳಿ ಮತ್ತು ಹಸಿರು ಬಣ್ಣಗಳಿವೆ. ಅಶೋಕ ಚಕ್ರವು ಧೈರ್ಯ ಮತ್ತು ಸತ್ಯದ ಸಂಕೇತವಾಗಿದೆ. ನಾವು ಎಲ್ಲರೂ ಒಳ್ಳೆಯ ಮಕ್ಕಳು ಆಗಬೇಕು. ನಮ್ಮ ಪೋಷಕರು ಮತ್ತು ಶಿಕ್ಷಕರ ಮಾತು ಕೇಳಬೇಕು. ಶುಚಿತ್ವ ಕಾಪಾಡಬೇಕು. ದೇಶವನ್ನು ಪ್ರೀತಿಸಿ ಗೌರವಿಸಬೇಕು. ಕೊನೆಯಲ್ಲಿ ನಾನು ಹೇಳಬೇಕೆಂದರೆ, ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್. ಧನ್ಯವಾದಗಳು.